ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸರ್ಕಾರಿ ಕೋಟಾದ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇವತ್ತಿನಿಂದ ದಾಖಲಾತಿ ಪರಿಶೀಲನೆ ಆರಂಭ ಆಗ್ತಾ ಇದೆ. ಹೌದು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹೋಗುವಾಗ ನಮಗೊಂದಿಷ್ಟು ಸಾಮಾನ್ಯವಾದ ಕನ್ಫ್ಯೂಷನ್ಗಳಿದಾವೆ. ಬಹುತೇಕ ಅಭ್ಯರ್ಥಿಗಳಲ್ಲಿರುವಂತಹ ಕೆಲವು ಕನ್ಫ್ಯೂಷನ್ಗಳನ್ನು ಆಯ್ಕೆ ಮಾಡಿಕೊಂಡು ಈ ವಿಡಿಯೋನ ಮಾಡ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹೋದಂತಹ ಸಂದರ್ಭದಲ್ಲಿ ಅಥವಾ ಹೋಗುವಾಗ ಕೆಲವೊಂದಿಷ್ಟು ಕನ್ಫ್ಯೂಷನ್ಸ್ ಅನ್ನ ಮನೆಯಲ್ಲೇ ಬಿಟ್ಟು ಹೋಗೋದು ಬಹಳ ಸೂಕ್ತ. ಏನೇನು ಕನ್ಫ್ಯೂಷನ್ಸು ಅಂತಂದ್ರೆ, ಇದು ಕೇವಲ ಅರ್ಹತಾ ಪಟ್ಟಿಯೇ ಹೊರತು ಆಯ್ಕೆ ಪಟ್ಟಿಯಲ್ಲ. ಇದು ಸೆಲೆಕ್ಷನ್ ಲಿಸ್ಟ್ ಅಥವಾ ಮೆರಿಟ್ ಲಿಸ್ಟ್ ಅಲ್ಲ. ಸೊ ಒಂದು ಏನು ಅಂತಂದ್ರೆ, ಒನ್ is to two ಅನ್ನುವಂಥ ಅರ್ಹತಾ ಪಟ್ಟಿ ಏನಿದೆ, ಒಂದು ಹುದ್ದೆಗೆ ಇಬ್ಬರನ್ನ ಆಯ್ಕೆ ಮಾಡಿ ಜಸ್ಟ್ ವೆರಿಫಿಕೇಶನ್ಗೆ ಕರೆದಿದ್ದಾರೆ. ಸೊ ಆ ಪೈಕಿ ಏನು ವೆರಿಫಿಕೇಶನ್ಗೆ ಕರೆದಿದ್ದಾರಲ್ಲ, ಒಂದೇ ಹುದ್ದೆ ಇದೆ, ಇಬ್ಬರನ್ನ ಕರೆದಿದ್ದಾರೆ. ಅದರಲ್ಲೂ ವೆರಿಫಿಕೇಶನ್ ಅಲ್ಲಿ ಕೆಲವು ಜನ ರಿಜೆಕ್ಟ್ ಆಗ್ತಾರೆ, ಕೆಲವು ಜನ ಡಾಕ್ಯುಮೆಂಟ್ಸ್ ಏನೋ ಫಾಲ್ಟ್ ಇರುತ್ತೆ, ಹೊರಗೆ ಹೋಗ್ತಾರೆ. ಆ ಎಲ್ಲ ಡೇಟಾವನ್ನ ಇಂದೀಕರಿಸ್ಕೊಂಡು, ಕ್ರೋಢೀಕರಿಸ್ಕೊಂಡು ಸಿ ಎ ಸಿಗೆ ಅಪ್ಡೇಟ್ ಮಾಡಿ ಯಾರ್ದು ಡಾಕ್ಯುಮೆಂಟ್ಸ್ಗಳು ಸರಿ ಇದಾವೆ ಅನ್ನುವಂಥದ್ದನ್ನ ಖಾತ್ರಿ ಮಾಡ್ಕೊಂಡ ನಂತರ ಏನು ಅಪ್ಡೇಟ್ ಮಾಡ್ತಾರೆ. ನಂತರದಲ್ಲಿ ವೆರಿಫಿಕೇಶನ್ ಆದ ನಂತರದಲ್ಲಿ ನಿಮ್ಮ ಮೊದಲ ಮೆರಿಟ್ ಲಿಸ್ಟ್ ಬರುತ್ತೆ. ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಕರಿತೀವಿ ನಾವು ಅದನ್ನ. ಫಸ್ಟ್ ರೌಂಡ್ ಸೆಲೆಕ್ಷನ್ ಲಿಸ್ಟ್ ಅಥವಾ ಮೆರಿಟ್ ಲಿಸ್ಟ್ ಬರುತ್ತೆ. ಆವಾಗ ನೀವು ನಿಮಗೆ ಸಿಕ್ಕಂತಹ ಕಾಲೇಜ್ ಬೇಕು ಬೇಡ ಅನ್ನೋದನ್ನ ಡಿಸೈಡ್ ಮಾಡಿಕೊಂಡು ಡಯಟಿಗೆ ಹೋಗಿ ಫೀಸನ್ನು ತುಂಬಿ ಕಾಲೇಜ್ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಕಾಲೇಜಿಗೆ ಅಡ್ಮಿಷನ್ ತಗೊಳ್ಬೇಕು. ಪ್ರಸ್ತುತ ನೀವು ವೆರಿಫಿಕೇಷನ್ನ ಸಂದರ್ಭದಲ್ಲಿ ಯಾವುದೇ ಫೀಸನ್ನು ಡಯಟ್ಗೆ ಕೊಡಬೇಕಾಗಿಲ್ಲ. ಆರು ಸಾವಿರದ ಐವತ್ತೈದು, ಐದು ಸಾವಿರದ ಇಪ್ಪತ್ತೈದು, ಹನ್ನೊಂದು ಸಾವಿರನೋ ಹತ್ತು ಸಾವಿರನೋ ನಥಿಂಗ್. ಯಾವುದೇ ಶುಲ್ಕವನ್ನು ನೀವೀಗ ಪ್ರಸ್ತುತ ಡಯಟ್ಗೆ ಕೊಡ್ತಾ ಇಲ್ಲ, ಅದು ಕನ್ಫರ್ಮ್ ಇರಲಿ. ಜೊತೆಗೆ ನಿಮಗೆ ಕಾಲೇಜನ್ನು ಇವತ್ತೇ ಅಲಾಟ್ಮೆಂಟ್ ಮಾಡ್ತಾರೆ ಅಂತಲ್ಲ. ಎಲಿಜಿಬಲ್ ಲಿಸ್ಟ್ನಲ್ಲಿ ಇದ್ದೀರಿ, ಸೊ ವೆರಿಫಿಕೇಶನ್ ಆದ ನಂತರ ನಿಮ್ಗೆ ಇಮಿಡಿಯೇಟ್ಲಿ ಕಾಲೇಜ್ ಕೊಟ್ಬಿಡ್ತಾರೆ, ನೋ. ನಿಮ್ಮ ಡೇಟಾ ಎಲ್ಲವೂ ಸರಿಯಾಗಿತ್ತು ಅಂದರೆ, ಡಾಕ್ಯುಮೆಂಟ್ಸ್ ಸಕ್ಸಸ್ಫುಲ್ ಆಗಿ ನಿಮ್ದು ಆಯಿತು ಅಂದರೆ, ಏನಾದರೂ ನಿಮ್ದು ಹೆಸರು ಏನಾದರೂ ಚೇಂಜಸ್ ಆಗಿತ್ತು, ಏನಾದರೂ ಜೆಂಡರ್ಗಳ ಏನಾದರೂ ಚೇಂಜಸ್ ಆಗಿತ್ತು, ಹೆಸರಲ್ಲಿ ಏನಾದರೂ ಬದಲಾವಣೆ ಆಗಿತ್ತು, ಸಣ್ಣ ಪುಟ್ಟ ಏನಾದರೂ ಕರೆಕ್ಷನ್ಸ್ ಇದ್ದರೆ ಅಪ್ಲಿಕೇಶನ್ ಹಾಕುವಾಗ ಕರೆಕ್ಷನ್ ಮಾಡಿಸಿ ನೀವು ಅದನ್ನು ಅಪ್ಲೋಡ್ ಮಾಡಿಸ್ಬೇಕು. ಅದಾದ ನಂತರ ವೆರಿಫಿಕೇಶನ್ ಲಿಸ್ಟ್ ಆದ ನಂತರ ಏನು ಮೆರಿಟ್ ಲಿಸ್ಟ್ ಬಿಡ್ತಾರೆ, ಆವಾಗ ನಿಮಗೆ ಕಾಲೇಜು ಅಲಾಟ್ಮೆಂಟ್ ಆಗುತ್ತೆ, ಜೊತೆಗೆ ನಿಮ್ಮ ಫೀಸು ಅಲಾಟ್ಮೆಂಟ್ ಆಗುತ್ತೆ, ಯಾವ ಕೆಟಗರಿ ಯಾವ ಕೋಟಾ ಅನ್ನುವಂಥ ಎಲ್ಲ ವಿವರಗಳು ಕೂಡ ಬರುತ್ತೆ. ಸೊ ಸದ್ಯಕ್ಕೆ ಜಸ್ಟ್ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು, ಒಂದು ಜೊತೆ ಜೆರಾಕ್ಸ್ ಸೆಲ್ಫ್ ಅಟೆಸ್ಟೆಡ್ಡು, ಎರಡು ಅನೆಕ್ಸರ್ ಸಿಕ್ಸ್ ಫಾರ್ಮ್ಯಾಟನ್ನು ತಗೊಂಡು ಜಸ್ಟ್ ಹೋಗಿ ನಿಮ್ಮ ಸೀರಿಯಲ್ ನಂಬರ್ನ ಪ್ರಕಾರ ವೆರಿಫಿಕೇಶನ್ ಮಾಡಿಸ್ಕೊಂಡು ವೆರಿಫಿಕೇಶನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಬರೋದು ಮಾತ್ರ ಈಗ ಸದ್ಯ ನಿಮ್ಮ ಜವಾಬ್ದಾರಿ. ಫೀಸನ್ನು ಕಟ್ತಾ ಇಲ್ಲ, ಕಾಲೇಜ್ ಅಲಾಟ್ಮೆಂಟ್ ಆಗ್ತಾ ಇಲ್ಲ, ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇಲ್ಲ, ಅಡ್ಮಿಷನ್ ಸ್ಲಿಪ್ಪನ್ನು ಕೂಡ ಕೊಡ್ತಾ ಇಲ್ಲ. ಜೊತೆಗೆ ನೀವು ಯಾವುದೇ ರೀತಿಯ ಈ ಒಂದು ಅಡ್ಮಿಷನ್ ಪ್ರೊಸೆಸ್ಗೆ ಸಂಬಂಧಪಟ್ಟಂಥ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇಲ್ಲ. ಇದು ಕೇವಲ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ. ಕಳೆದ ಎರಡು ವರ್ಷಗಳಿಂದ ಗಣಕೀಕೃತ ಕೌನ್ಸಿಲಿಂಗನ್ನು ಅಳವಡಿಸ್ಕೊಂಡಿದ್ದಾರೆ. ಅಂದರೆ ಕಂಪ್ಯೂಟರೈಸ್ಡ್ ಕೌನ್ಸಿಲಿಂಗನ್ನು ಮಾಡ್ತಾ ಇದ್ದಾರೆ. ಸೊ ಕಂಪ್ಯೂಟರೈಸ್ಡ್ ಕೌನ್ಸಿಲಿಂಗ್ನಲ್ಲಿ ಪದೇ ಪದೇ ನಿಮ್ಮ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡೋಕ್ಕಾಗಲ್ಲ. ಹಾಗಾಗಿ ಫಸ್ಟಿಗಿನ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾರೆ. Next first round, second round, third, fourth, fifth round, ಹಿಂಗೆ ಪ್ರತಿ ಹಂತಕ್ಕೂ ಕೂಡ ಜಸ್ಟ್ ನಿಮ್ಮ ಆಪ್ಷನ್ ಎಂಟ್ರಿನ ತಗೋತಾರೆ, ನಿಮ್ಮದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ, ಕಾಲೇಜ್ ಅಲಾಟ್ಮೆಂಟ್ ಮಾಡ್ತಾರೆ, ಫೀಸನ್ನು ಕೂಡ ಅಲಾಟ್ಮೆಂಟ್ ಮಾಡ್ತಾರೆ. ಹಾಗಾಗಿ ಸೊ ಮೇಕ್ ಶೂರ್ that ನೀವು ಪ್ರತಿ ಸಲ ನೀವು ಪ್ರತಿಯೊಬ್ಬರು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಹೋಗುವಂಥ ಸಂದರ್ಭದಲ್ಲಿ ಕ್ಲಿಯರಾಗಿ ಇಟ್ಕೊಳ್ಳಿ. ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ನೀವು ಆನ್ಲೈನ್ ಅರ್ಜಿ ಹಾಕಿದ ಪ್ರತಿಯೊಂದಿಗೆ ಎರಡು ಜೊತೆ ಅನೆಕ್ಸರ್ ಸಿಕ್ಸ್ನೊಂದಿಗೆ ಒಂದು ಜೊತೆ ಎಲ್ಲ ಜೆರಾಕ್ಸ್ ಸೆಟ್ನ ಜೊತೆಗೆ ಸೆಲ್ಫ್ ಅಟೆಸ್ಟೆಡ್ ಮಾಡಿಸ್ಕೊಂಡು ನಿಮಗೆ ನಿಗದಿಪಡಿಸಿದ ದಿನಾಂಕದಂದು ನಿಮಗೆ ನಿಗದಿಪಡಿಸಿದ ಡೇಟ್ನಲ್ಲಿ ನೀವು ಕಡ್ಡಾಯವಾಗಿ ಡಾಕ್ಯುಮೆಂಟ್ಸನ್ನು ವೆರಿಫಿಕೇಷನ್ ಮಾಡಿಸ್ಕೊಂಡು ಬರಬೇಕು ಮಾತ್ರ. ಈಗ ಇನ್ನು ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ, ಡಾಕ್ಯುಮೆಂಟ್ಸ್ ಪ್ರೊಸೆಸ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದ ನಂತರ ಏನಿರುತ್ತೆ ನೆಕ್ಸ್ಟ್ ಪ್ರೊಸೆಸ್ಸು, ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ, ಕಾಲೇಜ್ ಹೆಂಗೆ ಅಲಾಟ್ಮೆಂಟ್ ಮಾಡ್ತಾರೆ, ಎಷ್ಟು ಮೆರಿಟ್ ಲಿಸ್ಟ್ ಇದ್ದವ್ರಿಗೆ ಬರುತ್ತೆ, ಎಲ್ರಿಗೂ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಮತ್ತೆ ಮಾತನಾಡೋಣ. ಸೊ ಸದ್ಯಕ್ಕೆ ಇಷ್ಟು ಒಂದಿಷ್ಟು ಕನ್ಫ್ಯೂಷನ್ಗಳು ತುಂಬ ಜನರಲ್ಲಿತ್ತು. ಆ್ಯಂಡ್ ಡಯಟ್ನ ಟೈಮಿಂಗ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಡಯಟ್ನ ಟೈಮಿಂಗ್ ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಕೂಡ ಇರುತ್ತೆ. ಸೊ ಮೇಕ್ ಶೂರ್ ನೀವು ಪ್ರತಿದಿನ ನಿಮ್ಮ ವೆರಿಫಿಕೇಷನ್ ಇದ್ದಾಗ ಆದಷ್ಟು ಬೇಗ ಹೋಗಬೇಕು, because Q ಇರುತ್ತೆ. ನಿಮ್ಮ ಸೀರಿಯಲ್ ನಂಬರ್ ಪ್ರಕಾರ ನಿಮಗೆ ಕ್ಯೂ ಅಲ್ಲಿ ನಿಲ್ಲಿಸ್ತಾರೆ. ಕ್ಯೂನ ಪ್ರಕಾರ ನಿಮ್ಮ ಸುಮಾರು ಒಂದು ಐದಾರು ಸಿಸ್ಟಮ್ಗಳಿರ್ತವೆ, ಐದಾರು ಜನ ಆಫೀಸರ್ಸ್ ಇರ್ತಾರೆ. ಆ ಆಫೀಸರ್ಸು ನಿಮ್ಮ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡಿ ಅಪ್ಡೇಟ್ ಮಾಡಿ ಇಂದೀಕರಿಸ್ತಾರೆ, ಅಂದರೆ ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಮಾಡಿ ನಿಮ್ಮದು ಸಕ್ಸಸ್ ಆಗಿದೆ ಅಂತ ಅವ್ರು ಹೇಳಿದ ನಂತರವೇ ನೀವು ಅಲ್ಲಿಂದ ಬರಬೇಕು. ಸೊ ಆ ಒಂದು ಸ್ಟೇಟಸನ್ನು ತಗೊಂಡು ನೀವು ಅಲ್ಲಿಂದ ಬರಬೇಕು ಅನ್ನುವಂಥ ನಿಯಮ ಇದೆ. ಹಾಗಾಗಿ ನಿಮ್ಮ ಎಲ್ಲ ಡೌಟ್ಗಳನ್ನು ಇಲ್ಲೇ ಬಿಟ್ಟು ಹೋಗಿ ಕನ್ಫ್ಯೂಷನ್ಸನ್ನು ಮರೆತುಬಿಡಿ. Just focus only on the documents verification. Documents ವೆರಿಫಿಕೇಷನ್ನ ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದಕ್ಕೆ ನಾನು ನಿಮಗೆ ಮತ್ತೆ ಗೈಡೆನ್ಸ್ ಮಾಡ್ತೀನಿ, ಅದ್ರ ಬಗ್ಗೆ ವರಿ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಿರಲೇಬೇಕು. ಸೊ ಇಷ್ಟು ಸಾಮಾನ್ಯವಾಗಿ ತುಂಬ ಜನ ಕೇಳ್ತಾ ಇದ್ದಂಥ ಡೌಟ್ಗಳಾಗಿತ್ತು. ಇದನ್ನು ಹೊರತುಪಡಿಸಿ ಇನ್ನು ರಿಜೆಕ್ಟ್ ಲಿಸ್ಟಲ್ಲೂ ಇಲ್ಲ, ಹಾಗೆ ನಂದು ಎಲಿಜಿಬಲ್ ಲಿಸ್ಟಲ್ಲೂ ಇಲ್ಲ, ಹಾಗಾದರೆ ನನಗೇನಾಗಿದೆ, ನನ್ನ ಹೆಸರು ಯಾಕೆ ಬಂದಿಲ್ಲ ಅನ್ನುವಂಥ ಒಂದಿಷ್ಟು ಇನ್ನೂ ಡೌಟ್ಸ್ಗಳಿದ್ದಾವೆ. ಆ ಎಲ್ಲ ಡೌಟ್ಸ್ಗಳಿಗೂ ಕೂಡ ಪ್ರತ್ಯೇಕವಾಗಿ ವಿಡಿಯೋಗಳ ಮೂಲಕ ನಿಮಗೆಲ್ಲ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಮಾಹಿತಿ ಉಪಯೋಗಕಾರಿಯಾಗಿತ್ತು ಅಂದರೆ ಯೂಸ್ಫುಲ್ ಅಂತ ಒಂದು ಕಮೆಂಟ್ ಹಾಕಿ, ಹಾಗೆ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.